ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ Sedam ಪಟ್ಟಣದ ನಾಗರಿಕರಲ್ಲಿ ಪುರಸಭೆ ವತಿಯಿಂದ ಕಳಕಳಿಯ ಮನವಿ. ಸೆಪ್ಟೆಂಬರ್ 7, 2024ರಂದು ತಮಗೆಲ್ಲ ಗೊತ್ತಿರುವಂಗೆ ನಾವೆಲ್ಲ ಗಣೇಶ ಚತುರ್ಥಿಯನ್ನ ಆಚರಿಸೋದ್ರ ಮೂಲಕ ಅವತ್ತು ಭಕ್ತಿಯಿಂದ ನಾವೆಲ್ಲ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ನಾವೆಲ್ಲರೂ ಈ ಹಿಂದಿಗಿಂತನೂ ಹೆಚ್ಚಿನ ರೀತಿಯಲ್ಲಿ ನಾವು ಪರಿಸರ ಸ್ನೇಹಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ, ಆ ಪರಿಸರ ಸ್ನೇಹಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ನಾವು ಈ ಸೃಷ್ಟಿಗೆ ಒಂದು ಕೊಡುಗೆಯನ್ನ ಕೊಡ್ಬೋದಾಗಿದೆ. ತಿಳುವಳಿಕೆಯ ಒಂದು ಕೊರತೆಯಿಂದ POP ಗಣಪಗಳನ್ನ ಬಳಸಿದ್ದೇ ಆದರೆ ಅದರ ಒಂದು ಬಳಸ್ತಕ್ಕಂಥ POP ಇರ್ಬೋದು, ಅದಕ್ಕೆ ಬಳಸ್ತಕ್ಕಂಥ ರಾಸಾಯನಿಕಗಳಿರ್ಬೋದು, ಅವೆಲ್ಲ ನಮ್ಮ ಸೃಷ್ಟಿಗೆ ಮಾರಕ. ಅದರಿಂದ ಜಲಮಲಿನ್ಯ ಆಗ್ತದೆ, ವಾಯು ಮಾಲಿನ್ಯ ಆಗ್ತದೆ, ಸೃಷ್ಟಿ ಕೂಡ ನಮ್ಮ ಒಂದು ಭೂಮಿ ಕೂಡ, ಭೂಮಿ ತಾಯಿ ಕೂಡ ಕಲುಷಿತಗೊಳ್ತಾಳೆ. ದಯವಿಟ್ಟು ಸಾರ್ವಜನಿಕರು ಈ ಒಂದು ಅಂಶವನ್ನ ತಮ್ಮ ಮನದಲ್ಲಿಟ್ಕೊಂಡು, ಗಮನದಲ್ಲಿಟ್ಕೊಂಡು, ಯಾಕಂದ್ರೆ ನಮ್ಮ ಭೂಮಿಯ ಆರೋಗ್ಯದ ಜೊತೆ ಜೊತೆಗೆ ನಮ್ಮೆಲ್ಲರ ಆರೋಗ್ಯನ ಕಾಯ್ಕೋಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ. POP ಮಾಡೋದ್ರಿಂದ ನಾವು ಜಲಾಚರಗಳ ಒಂದು ಪ್ರಾಣಕ್ಕೆ ಸಂಸ್ಕಾರವನ್ನ ತರ್ತೀವಿ. ಅದ್ರ ಜೊತೆಗೆ ಅಲ್ಲಿ ಅದನ್ನ ಕಲುಷಿತ ನೀರನ್ನ ನಾವು ಕುಡಿಯೋದ್ರಿಂದ, ಯಾಕಂದ್ರೆ ನಾವೆಲ್ಲ ಈ POP ಗಣಪತಿಗಳನ್ನ ನದಿಯಲ್ಲಿ ಹಾಕ್ತೀವಿ, ಆ ನದಿ ನೀರು ಕಲುಷಿತಗೊಳ್ತದೆ, ಅದೇ ನೀರನ್ನ ನಾವು ಸೇವನೆ ಮಾಡ್ತೀವಿ. ನಾವು ಎಷ್ಟೇ ಫಿಲ್ಟರ್ ಮಾಡಿದ್ರು ಈ ರಾಸಾಯನಿಕಗಳು ಅದರ ಒಂದು ಫಿಲ್ಟರ್ನ ಒಂದು ಪಾರದರ್ಶಕ ಅಂತ ಏನಂತ ಹೇಳ್ತೀವಿ ಅದನ್ನ ಪಾರು ಮಾಡಿ ನಮ್ಮೆಲ್ಲರ ಒಂದು ದೇಹದಲ್ಲಿ ಸೇರ್ತದೆ. ದಯವಿಟ್ಟು ಸಾರ್ವಜನಿಕರೇ, ಇದನ್ನ ಈ ಒಂದು ಮನವಿಯನ್ನ ಗಂಭೀರವಾಗಿ ತಾವು ಪರಿಗಣಿಸಿ ಈ ವರ್ಷ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ತಾವೆಲ್ಲರೂ ಪರಿಸರ ಸ್ನೇಹಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀರಿ, POP ಪ್ರತಿ ಮೂರ್ತಿಗಳಿಗೆ ತಾವು ವಿದಾಯ ಹೇಳ್ತೀರಿ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ಈ ಒಂದು ಅಭಿಯಾನದಲ್ಲಿ ಪುರಸಭೆಯೊಂದಿಗೆ ಕೈಗೂಡಿಸ್ರಿ, ತಮ್ಮನ್ನು ತಾವು ರಕ್ಷಿಸಿಕೊಳ್ಳ್ರಿ, ಈ ಭೂತಾಯಿಯನ್ನು ಕೂಡ ರಕ್ಷಿಸಿಕೊಳ್ಳ್ರಿ. ತಮ್ಮೆಲ್ಲರ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಎಲ್ಲರಿಗೂ ಶರಣು ಶರಣಾರ್ಥಿ.